ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ ಹಾಗೂ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಹಾಗೆ ಭಾಳ ವಿಶೇಷವಾಗಿ ಮುಖ್ಯ ಮಾಹಿತಿಯ ವಿಚಾರವಾಗಿ ಅನೇಕ ವಿಧವಾದಂಥ ಶತ್ರುಗಳ ಭಾವವಿದೆ, ಶತ್ರುಗಳ ಕಾಟ ತುಂಬ ಜಾಸ್ತಿ ಇದೆ. ಯಾವುದೇ ವಿಚಾರ ಯಾವುದೇ ಒಂದು ಹಸ್ತಕ್ಷೇಪ ಮಾಡದಿದ್ರೂ ಕೂಡ ನಮಗೆ ಶತ್ರುಗಳ ಕಾಟ ಇದೆ ಎಂದಾಗ ತಲೆದಿಂಬಲ್ಲಿ ಈ ವಸ್ತುವನ್ನು ಇಟ್ಟು ಮಲಗೋದ್ರಿಂದ ಖಂಡಿತವಾಗಿ ಶತ್ರುಗಳ ಕಾಟ ನಿವಾರಣೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದನ್ನು ಮುಖ್ಯ ಕೊನೆಯ ವಿಡಿಯೋ ಭಾಗದಲ್ಲಿ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಈ ದಿನದ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದು ಪಂಚಾಂಗವನ್ನು ಮೊದಲು ಪಠಣೆಯನ್ನು ಮಾಡಿ ತದನಂತರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮಂಗಳವಾರ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸಾಧ್ಯ ಯೋಗ ಇರ್ತಕ್ಕಂಥ ಸಮಯ, ಬಹಳವಾಗಿ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ರಾಹುಕಾಲವನ್ನು ನೋಡೋದಾದರೆ ಮಧ್ಯಾಹ್ನ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ. ಹಾಗೆ ಈ ದಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಐವತ್ತ ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಸಮಯ ಸರಿಯಿಲ್ಲ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ಕೂಡ ನೋಡಿದ್ವಿ. ಇದು ಕೂಡ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಎಂಟು ಗಂಟೆ ಹನ್ನೆರಡು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನದ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳಲ್ಲ. ಮೊದಲು ಮೇಷರಾಶಿಯ ವಿಚಾರಕ್ಕೆ ತಗೊಳ್ಳೋದಾದರೆ ಮೇಷರಾಶಿಯವರು ವ್ಯಾಜ್ಯಗಳು ಬರಬಹುದು ಈ ದಿನ, ಸ್ವಲ್ಪ ನೋಡ್ಕೊಳ್ಳಿ. ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಸ್ಥಳ ಬದಲಾವಣೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚೂರು ನಷ್ಟದ ಭಾವ ಇರೋದ್ರಿಂದ ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಚೂರು ಆರೋಗ್ಯದ ವಿಚಾರದಲ್ಲೂ ಕೂಡ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಹಿನ್ನಡೆಯ ದಿನ ಕೂಡ ಆಗ್ತಕ್ಕಂಥದ್ದು ಇರೋದ್ರಿಂದ ನೀವು ದುರ್ಗಾ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಓಂ ರೀಂ ದುಂ ದುರ್ಗಾಯೈ ನಮಃ ಈ ಮಂತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಮಾಡುತ್ತೆ. ಜೊತೆಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ವೃಷಭ ರಾಶಿಯವರಿಗೆ ವ್ಯವಹಾರಿಕವಾಗಿ, ಕುಟುಂಬದ ವಿಚಾರವಾಗಿ, ವಿದ್ಯಾದ ವಿಚಾ ವಿದ್ಯಾಭ್ಯಾಸದ ವಿಚಾರವಾಗಿ, ವ್ಯಾಪಾರದ ವಿಚಾರವಾಗಿ ಎಲ್ಲ ಥರದ ಲಾಭವನ್ನು ನೀವು ನೋಡ್ಬೋದು. ಆದರೆ ಕೊಂಚ ನಿಧಾನ ಆಗ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತವಾಗಿ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ನೋಡಿ, ಕೆಲಸದ ವಿಚಾರವಾಗಿ ಉನ್ನತ ಹುದ್ದೆ ಅಲಂಕಾರ, ಹಾಗೆ ರಾಜಕೀಯ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ, ಎಚ್ಚರ. ಒಂದು ವಿಚಾರ ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅಹಂ ಜಾಸ್ತಿ ಇರ್ತಕ್ಕಂಥ ದಿನ. ಸುಮ್ಮನೆ ಇದ್ದಕ್ಕಿದ್ದಾಗೆ ಮುನ್ಸ್ಕೊಳ್ತಕ್ಕಂಥದ್ದು ಆ ಥರದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಜಸ್ಟ್ ಕಾಮ್ ಮೈಂಡ್ ಇಟ್ಕೊಳ್ಳಿ. ನಿಮ್ಮ ಕೆಲಸ ಏನೋ ಅದಕ್ಕೆ ಪ್ರಿಯಾರಿಟಿ ಕೊಡಿ. ನಾನು ಅಂತಕ್ಕಂಥ ಅಹಮ್ಮನ್ನು ಕಡಿಮೆ ಮಾಡಿ ಈ ದಿನ ಮ್ಯಾಕ್ಸಿಮಮ್ ಒಳ್ಳೆ ದಿನ ಕೂಡ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳಿ. ನೋಡಿ, ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಪ್ರಯಾಣ, ದೂರ ಪ್ರಯಾಣ ಇರ್ತಕ್ಕಂಥದ್ದು ನಾವು ಈ ದಿನ ನೋಡ್ಬೋದು. ಹಾಗೆ ವಿಳಂಬತೆ ಅಂತ ಕೂಡ ನೋಡಿದ್ವಿ. ಅವಕಾಶಗಳಿಂದ ವಂಚಿತ ಕೂಡ ಆಗ್ತಕ್ಕಂಥದ್ದಿರುತ್ತೆ. ನಷ್ಟದ ಭಾವದಲ್ಲಿರ್ತಕ್ಕಂಥ ಚಂದ್ರ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರಬಹುದು. ಆರೋಗ್ಯದ ವಿಚಾರದಲ್ಲೂ ಕೊಂಚ ಹಿನ್ನಡೆಯನ್ನು ತರ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಅಥವಾ ಕ್ಷೀರಾಭಿಷೇಕವನ್ನು ಶಿವಕ್ಕೆ ಶಿವಲಿಂಗಕ್ಕೆ ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಸಿಂಹರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಧನಾಗಮ ಅಂತ ನೋಡಿದ್ವಿ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹನ್ನೆರಡು ಮನಿ, ಆದರೆ ಅಷ್ಟೇ ಅಪಾಯ ಕೂಡ ಇರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಒಳ್ಳೆ ದಿನ, ಅದನ್ನು ಒಳ್ಳೆಯದಾಗಿ ಪರಿವರ್ತನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಒಂದು ವಿಚಾರದಲ್ಲಿ ನೀವು ಸಮಸ್ಯೆ ಬರಬಹುದು, ಲಾಭ ಬರ್ತದೆ, ಆದರೆ ಸಮಸ್ಯೆ ಕೂಡ ಹಾಗೇ ತರೋದ್ರಿಂದ ಸಾಧ್ಯವಾದಷ್ಟು ದುರ್ಗಾ ಮಂತ್ರ, ಶ್ರೀ ಸೂಕ್ತವನ್ನು ಪಠನೆ ಮಾಡಿ ಈ ದಿನ. ಶ್ರೀ ಸೂಕ್ತ ಏನಾದರೂ ಬಂದರೆ ನಿಮಗೆ ಶ್ರೀ ಸೂಕ್ತ ಅದ ದುರ್ಗಾ ಕವಚ ಮಂತ್ರಗಳು ಏನೂ ಬರಲಿಲ್ಲ, ದುರ್ಗಾ ಮಂತ್ರ ಓಂ ದುಂ ದುರ್ಗಾ ಯೇ ನಮಃ ನೂರ ಎಂಟು ಬಾರಿ ಈ ಮಂತ್ರವನ್ನು ಪಠನೆ ಮಾಡಿ. ಖಂಡಿತವಾಗಿ ಕರಿ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರ ತೋರೋಣ. ಕನ್ಯಾ ರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ನೋಡಿದ್ವಿ. ಯಾವುದು ಅದು ತುಂಬ ಹೈ ಲಾಭನೂ ಬರೋದಿಲ್ಲ, ತುಂಬ ನಷ್ಟನೂ ಕೂಡ ಆಗ್ತಕ್ಕಂಥದ್ದು ಇಲ್ಲ. ಒಂದು ರೀತಿಯಾಗಿ ಮಾಡ್ರೇಟ್ ಇರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಕಾಲ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸ್ನೇಹಿತರನ್ನು ನಂಬಲಿಕ್ಕೆ ಹೋಗಬೇಡಿ. ಸ್ವಲ್ಪ ಎದುರಾಳಿಯ ಬಗ್ಗೆ ನೀವೇನಾದರೂ ಹೊಸದಾಗಿ ಬಂದಿದ್ದಾನೆ ವ್ಯಕ್ತಿ ಅಂದರೆ ಸ್ವಲ್ಪ ಆಲೋಚನೆಗಳನ್ನು ಮಾಡಿ ಮುಂದುವರಿತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಖಂಡಿತವಾಗಿ ತುಲಾರಾಶಿಯವರಿಗೆ ಬದಲಾವಣೆಯ ಕಾಲ, ಚೇಂಜ್ ಆಫ್ ಜಾಬ್ ಕೂಡ ನೋಡ್ಬೋದು. ಏನಾದರೂ ನಿಮ್ಗೆ ಆ ಥರದ ಮನೋಭಾವವಿದ್ದರೆ ಖಂಡಿತವಾಗಿ ಈ ದಿನ change of place, change of job ಈ ಥರದಕ್ಕೆ ಎತ್ತಿದ ಕೈ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಮಟ್ಟಿಗೆ ಶುಭಕಾಲ ಇರ್ತಕ್ಕಂಥದ್ದು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ ಆಂಗ್ಸೈಟಿ ಜಾಸ್ತಿ ಇರ್ತದೆ. ಏನೋ ಒಂದು ರೀತಿಯಾಗಿ ಆತಂಕದ ವಾತಾವರಣ, ಆದರೂ ಇದ್ದಕ್ಕಿದ್ದಾಗೆ ಧನಾಗಮ, ವಿಪರೀತ ದುಡ್ಡು ಬರಬಹುದು ಈ ದಿನ. ಹಾಗೆ ಸಮಸ್ಯೆನೂ ಕೂಡ ಇರ್ತಕ್ಕಂಥದ್ರಿಂದ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ನಾವು ನೋಡೋದಾದರೆ ಧನುರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು, ಭೂಮಿಯ ವಿಚಾರದಲ್ಲಿ ಲಾಭ ನೋಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭಕಾಲವಾದರೂ ಸಹಿತ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆ ವಿಚಾರವಾಗಿ ಸರಸ್ವತಿಯ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಕುಟುಂಬಕ್ಕೆ ಹೆಚ್ಚು ಪ್ರೇರಣೆ ಅಂದರೆ ಯಾರ್ಯಾರು ಧನುರಾಶಿಯಲ್ಲಿದ್ದರೋ ತಮ್ಮ ಮನೆಗೆ ಹೆಚ್ಚು ಆದಷ್ಟು ಪ್ರಿಯಾರಿಟಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಎಕ್ಸಲೆಂಟೇ ಕೂಡ ಆಗ್ತದೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೋಡ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ಖಂಡಿತ ಈ ದಿನ ಕೆಲಸಕ್ಕೆ ಪ್ರಿಯಾರಿಟಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಾದ ವಿವಾದಗಳಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕ್ರಿಯೇಟಿವ್ ಮೈಂಡ್, ಸ್ಪೋರ್ಟಿವ್ ಮೈಂಡ್ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಕುಂಭರಾಶಿಯ ವಿಚಾರ, ಕುಂಭರಾಶಿಯವರಿಗೆ ಕೂಡ ಕ್ರಿಯೇಟಿವ್ ಮೈಂಡ್, ಪ್ರೀತಿಯಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಕ್ಕಂಥದ್ದಿರುತ್ತೆ. ತನ್ನ ಕುಟುಂಬಕ್ಕೋಸ್ಕರ ಅನೇಕವಾಗಿರ್ತಕ್ಕಂಥ ಕ್ರಿಯೇಟಿವ್ ಆಗಿರ್ತಕ್ಕಂಥ ವಿಚಾರಧಾರೆಯನ್ನು ಇರತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಖುಷಿ ಇರ್ತಕ್ಕಂಥ ದಿನ, ಖಂಡಿತ ಒಳ್ಳೆಯದಾಗಲಿ ನಿಮಗೂ ಕೂಡ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ನೋಡಿ ಭಾಳ ವಿಶೇಷವಾಗಿ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ ಸಾಕು, ಬೇರೆ ಏನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ತುಂಬ ಆಸೆ ಪಡೋದು ಬೇಡ, ಒಂದು ರೀತಿಯಾಗಿ ಒಳ್ಳೆಯದೇ ಇದೆ. ತುಂಬ ಆಸೆ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ದುಸ್ಥಿತಿಗೆ ತಳ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮೀನರಾಶಿಯವ್ರು ಮಾಡ್ಕೊಳ್ಳಿ. ಹಾಗೆ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ಶುಭಕಾಲ ಅಂತ ನೋಡಿದೆ. ಸ್ನೇಹಿತರೆ, ಭಾಳ ವಿಶೇಷತೆ ಶತ್ರುಭಾವ, ಶತ್ರು ಕಾಟ ಇವೆಲ್ಲ ಜಾಸ್ತಿ ಇದೆ. ನನ್ನ ನಾನು ಸುಮ್ಮನಿದ್ರು ಕೂಡ ನಾನು ಶತ್ರುಗಳು ಸುಮ್ಮನೆ ಇರಲ್ಲ ಗುರುಗಳೇ, ಏನು ಮಾಡಬೇಕು ಇದಕ್ಕೆಲ್ಲ, ಏನಾದರೂ ಪರಿಹಾರ ಇದೆಯಾ? ಎಲ್ಲ ರೀತಿಯಾದಂಥ ಪತ್ಯಂಗಿರ ಹೋಮ ಮತ್ತೊಂದು ಎಲ್ಲ ವಿಚಾರಗಳನ್ನು ಮಾಡಿದ್ರು ಶತ್ರುಭಾವ ಹೋಗ್ತಾ ಇಲ್ಲ. ಭಾಳ ವಿಶೇಷತೆ ಒಂದು ಬೆಳ್ಳಿಯ ಮೀನನ್ನು ಮಾಡಿಸ್ಕೊಳ್ಳಿ. ಚಿಕ್ಕ ಬೆಳ್ಳಿಯ ಮೀನನ್ನು ಮಾಡಿಸ್ಕೊಂಡು ನಿಮ್ಮ ತಲೆ ದಿಂಬತ್ರ ಕೆಳಗೆ ಇಟ್ಟು ಮಲಗ್ತಕ್ಕಂಥ ಕೆಲಸ ಮಾಡಿ. ಇದನ್ನು ಪ್ರತಿ ದಿವಸ ಮಾಡಿ. ಯಾವಾಗ ಶತ್ರುವಿನ ಕಾಟ ಇರೋದಿಲ್ವೋ ಆಗ ಅದನ್ನು ನೀರಲ್ಲಿ ವಿಸರ್ಜನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಶತ್ರುವಿನ ಕಾಟ ನಿಧಾನಕ್ಕೆ ನಿರ್ಮೂಲನೆಯಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.